Welcome to my channel. Hi friends, ಇವತ್ತು ಇಂಡಿಪೆಂಡೆನ್ಸ್ ಡೇ, ಹಾಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಕೂಡ. ಹಾಗೆ ಶಾಲೆಯಲ್ಲಿ ಇವತ್ತು ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಉಂಟು. ಮೊದಲು ಶಾಲೆಗೆ ಹೋಗಿ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಟ್ ಮಾಡಿ ಬರುವ. ಈಗ ಶಾಲೆಗೆ ಹೋಗಲಿಕ್ಕೆ ರೆಡಿ ಆಗುವ ಬನ್ನಿ. ಯೂನಿಫಾರ್ಮ್ ಹಾಕಿ ಆಯಿತು, ಮತ್ತು ತಲೆ ಎಲ್ಲ ಕಟ್ಟಿ ಆಯಿತು. ಇನ್ನು ಸ್ವಲ್ಪವೇ ಕೆಲಸ ಉಂಟು, ಅದೆಲ್ಲ ಮಾಡಿ ಹೋಗುವ. ನನ್ನ ಕ್ಲಾಸ್ ಲೀಡರ್ ಇದು ಇಂಡಿಪೆಂಡೆನ್ಸ್ ಡೇಗೆ. ಬೊಟ್ಟು ಹಾಕುವ ಬನ್ನಿ. ಇಂಡಿಪೆಂಡೆನ್ಸ್ ಡೇ ಎಲ್ಲ ಹಾಗೆ ಈ ಕಲರ್ ಸೆಲೆಕ್ಟ್ ಮಾಡಿದ್ದು. ರೆಡಿ ಆಯಿತು. ಇನ್ನು ಸ್ಕೂಲ್ ಬಸ್ ಬರುವ ಟೈಮ್ ಆಯಿತು. ಚಾಯ್ ಕುಡಿದು ಹೋಗುದು. ಈಗ ರೆಡಿಯಾಗಿ ಆಯಿತು. ಬಸ್ ಬರಲಿಕ್ಕೆ ವೆಯ್ಟ್ ಮಾಡುವ ಬನ್ನಿ. ಇವತ್ತು ಅಷ್ಟಮಿ ಅಲ್ವಾ? ಹಾಗೆಯೇ ಮಂದಿರದಲ್ಲಿ ಪ್ರೋಗ್ರಾಮ್ ಉಂಟು, ಅದರ ಸೌಂಡು ಕೇಳ್ತಾ ಉಂಟು ಇಲ್ಲಿಗೆ. ಬಸ್ ಬಂತು.
ಈಗ ರಿಟರ್ನ್ ಮನೆಗೆ ತಲುಪಿದೆ. ಶಾಲೆಯಲ್ಲಿ ಸ್ವೀಟ್ ಕೊಟ್ಟರು, ಅದನ್ನು ಮನೆಗೆ ಬಂದು ತಿನ್ನೋದು. ಈಗ ಹೊರಗಡೆ ಹೋಗೋದು. ಅಮ್ಮನನ್ನು ಜಿಮ್ಮಲ್ಲಿ ಬಿಟ್ಟು ನಾವು ಅಷ್ಟಮಿನ ಪ್ರೋಗ್ರಾಮಿಗೆ ಹೋಗೋದು. ಈಗ ಹೊರಗಡೆ ಹೋಗಿ ಬಂದದ್ದು. ಮದ್ರಂಗಿ ಎಲ್ಲ ತಂದು ಬರ್ತದ್ದು ನಾವು. ಮತ್ತು ಮದ್ರಂಗಿ ಹಾಕಿ ರಾಧನ ವೇಷ ಹಾಕೋದು ನಾವು. ಈ ಸಲ ನನ್ನ ಮನೆಗೆ ಉದಾಸೀನ ರಾಧೇಶ ವೇಷ ಹಾಕಲಿಕ್ಕೆ ಹಾಗೆ ಸಿಂಪಲಾಗಿ ಮಾಡಿದ್ದು. ಮೆಹಂದಿ ಹಾಕಿ ಆಯಿತು, ಹೀಗೆ ಉಂಟು. ಇವಾಗ ಪಾಯಸ ತಿನ್ನೋದು, ಅಷ್ಟಮಿಗೆ ಸ್ಪೆಷಲ್. ಸೂಪರ್ ಉಂಟು. ಪಾಯಸ ಎಲ್ಲ ತಿಂದಾಯಿತು, ಸೂಪರ್ ಇತ್ತು. ನೀವು ನಾಳೆ ನೋಡುವ. ಟಾಟಾ, thank you.